ಎಷ್ಟು ಚೆನ್ನಾಗಿರುವ ಕಲರ್ ಬಂದಿದೆ ನೋಡಿ. ತುಂಬಾ ಖುಷಿ ಆಗ್ತದೆ ಮೆಣಸು ನೋಡುವಾಗ.
Vitha family ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಜಾನ್ ಮತ್ತು ನಾನು ಸ್ವಲ್ಪ ಹೊರಗಡೆ ಹೋಗಿ ಬಂದೆವು. ಹಾಗೆಯೇ ಬರುವಾಗ ಸ್ವಲ್ಪ ತರಕಾರಿ, ಮನೆಗೆ ಬೇಕಾದ ಕೆಲವೆಲ್ಲ ಸಾಮಾನನ್ನು ಹಿಡ್ಕೊಂಡು ಬಂದೆವು. ಹಾಗೆ ಬರುವಾಗ ಸ್ವಲ್ಪ ಲೇಟ್ ಆಯಿತು. ಇವತ್ತು ಕರೆಂಟ್ ಹೋಗ್ತದೆ ಅಂತೇಳಿ ಬೆಳಿಗ್ಗೆನೇ ಮಸಾಲೆ ಗ್ರೈಂಡ್ ಮಾಡಿಟ್ಟು ಹೋಗಿದ್ದೆ. ಹಾಗೆ ಇವಾಗ ಬಂದು ಬೇಗನೆ ಪದಾರ್ಥ ಮಾಡ್ತಾ ಇದ್ದೇನೆ. ಅಲಸಂದೆ ಬೀಜ ಹಾಗೂ ಕೆಲವೆಲ್ಲ ತರಕಾರಿ ಹಾಕಿ ಒಂದು ಸಾಂಬಾರು ಥರ ಮಾಡ್ತಾ ಇದ್ದೇನೆ. ಹಾಗೆ ಬೇಗ ಬೇಗನೆ ಇವಾಗ ಮಾಡ್ತಾ ಇದ್ದೇನೆ. ಗಂಟೆ ಹನ್ನೆರಡಾಯಿತು. ಹಾಗೆಯೇ ಒಂದು ಸಲಾಡ್ ಕೂಡ ಮಾಡ್ತೇನೆ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ಇವಾಗ ತಂದ ತರಕಾರಿ ಹಾಗೂ ಕೆಲವೆಲ್ಲ ದಿನಸಿ ಐಟಮನ್ನೆಲ್ಲ ಜೋಡಿಸಿಟ್ಟಾಯಿತು. ಹಾಗೆ ಅದನ್ನೆಲ್ಲ ಅಡುಗೆ ಮಾಡೋದರ ಜೊತೆಗೇನೆ ಅದನ್ನು ಕೂಡ ಜೋಡಿಸ್ತಾ ಬಂದೆ. ಹಾಗೆ ಎಲ್ಲ ಕೆಲಸ ಕೂಡ ಆಯಿತು. ಹಾಗೆ ಇನ್ನು ಪದಾರ್ಥ ಒಂದು ಕುದಿ ಬಂದರೆ ಆಯಿತು. ಯಾಕೆಂದರೆ ಕುಕ್ಕರಲ್ಲಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ, ಅದರದ್ದು ಗ್ಯಾಸ್ ಸ್ವಲ್ಪ ಹೋಗಬೇಕು, ಆಮೇಲೆ ಮಸಾಲ ಹಾಕಿ ಪದಾರ್ಥ ಮಾಡ್ತೇನೆ. ಹಾಗೆಯೇ ಹೊರಗಡೆ ಹೋಗಿ ಬರುವಾಗ ಮೀನು ಹಿಡ್ಕೊಂಡು ಬಂದೆವು. ನೋಡಿ, ಈ ಥರದ ಮೀನು ಇದು ಫ್ರೈ ಮಾಡಲಿಕ್ಕೆ ತುಂಬಾ ಒಳ್ಳೆಯದಾಗ್ತದೆ, ಹಾಗಾಗಿ ಹಿಡ್ಕೊಂಡು ಬಂದದ್ದು. ಹಾಗೆ ಇದನ್ನು ಇವಾಗ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಇಡ್ತೇನೆ. ಮತ್ತು ಸಾಯಂಕಾಲದ ಹೊತ್ತು ಅದನ್ನು ಫ್ರೈ ಮಾಡೋದು. ಮೀನನ್ನು ಕ್ಲೀನ್ ಮಾಡಿ ಬರುವಾಗ ಇಲ್ಲಿ ತರಕಾರಿ ಕೂಡ ಬೆಂದಿದೆ. ಹಾಗೆ ಅದಕ್ಕೆ ಇವಾಗ ಮಸಾಲವನ್ನು ಹಾಕಿದೆ. ಅಲಸಂದೆ ಬೀಜವನ್ನು ನಾನು ಕುಕ್ಕರಲ್ಲಿ ಬೇಯಿಸಲಿಕ್ಕೆ ಇಟ್ಟಿದ್ದೆ, ಹಾಗಾಗಿ ಕುಕ್ಕರಲ್ಲೇ ಪದಾರ್ಥ ಮಾಡ್ತಾ ಇದ್ದೇನೆ. ಇವಾಗ ಮಸಾಲವನ್ನು ಹಾಕಿದ್ದಷ್ಟೇ, ಇನ್ನು ಚೆನ್ನಾಗಿ ಕುದಿ ಬರುವಾಗ ದಪ್ಪ ಆಗ್ತದೆ. ಅಲಸಂದೆ ಬೀಜ, ಮೂಲಂಗಿ, ಬೀನ್ಸ್ ಮತ್ತು ಒಂದು ಮಾವಿನಕಾಯಿ ಇತ್ತು, ಅದನ್ನು ಕೂಡ ಹಾಕಿದ್ದೇನೆ. ಇನ್ನೊಂದು ಕುದಿ ಬಂದರೆ ಸಾಕು, ಪದಾರ್ಥ ರೆಡಿ ಆಗ್ತದೆ. ಪದಾರ್ಥ ಕೂಡ ರೆಡಿ ಆಯಿತು. ಮಧ್ಯಾಹ್ನದ ಅಡಿಗೆ ಆಯಿತು. ಹಾಗೆ ಊಟ ಮಾಡಲಿಕ್ಕೆ ಇನ್ನೂ ಕೂಡ ಸ್ವಲ್ಪ ಹೊತ್ತಿದೆ. ಒಂದು ಹಲಸಿನ ಕಾಯಿ ಕೊಯ್ದಿಟ್ಟಿದ್ದೆವು, ಅದು ಇವಾಗ ಹಣ್ಣಾಗಿದೆ, ಅದನ್ನು ಇವಾಗ ಕಟ್ ಮಾಡಬೇಕು. ಮರದಲ್ಲಿ ನೋಡಿ ಪಪ್ಪಾಯಿ ಹಣ್ಣಾಗಿದೆ, ಹಕ್ಕಿಗಳು ತಿಂತಾ ಇವೆ. ಅದರ ಒಳಗೆ ಕೂತು ತಿನ್ನೋದು ನೋಡಿ. ನೋಡಿ ಚೆನ್ನಾಗಿ ಹಣ್ಣಾಗಿದೆ. ಇವಾಗ ಇದನ್ನು ಕಟ್ ಮಾಡೋದು. ಇವಾಗ ಅರ್ಧ ಹಲಸಿನ ಹಣ್ಣನ್ನು ಕಟ್ ಮಾಡಿ ಆಯಿತು. ಇದು ಜಾಸ್ತಿ ಬೆಳೆದಿರಲಿಲ್ಲ, ಅವಸರ ಮಾಡಿದೆವು ಕೊಯ್ಲಿಕ್ಕೆ, ನಾನೇ ಹೇಳಿದ್ದು ಕೊಯ್ಲಿಕ್ಕೆ. ಇವಾಗ ಅರ್ಧವನ್ನು ಕಟ್ ಮಾಡಿ ಬಿಡಿಸಿ ಆಯಿತು. ನೋಡಿ ಇಷ್ಟು ಹಲಸಿನ ಸೊಳ್ಳೆ ಇದೆ. ಸ್ವಲ್ಪ ಕಲ್ಲರ್ ಕೂಡ ಬರಲಿಕ್ಕಿದೆ ಇನ್ನು ಕೂಡ, ಅಂದರೆ ಸ್ವಲ್ಪ ಬೆಳೀಲಿಕ್ಕೆ ಇನ್ನೂ ದಿವಸ ಇತ್ತು. ನಾವು ಬೇಗನೆ ಕೊಯ್ದೆವು, ಬೆಳೆದಿದೆ ಅಂತೇಳಿ. ಆದರೆ ತುಂಬ ಸಿಹಿಯಾಗಿದೆ.
ಕ್ಲಿಂಗ್ ಫಿಲ್ಮನ್ನು ಹಾಕ್ತಾ ಇದ್ದೇವೆ, ಇಲ್ಲದಿದ್ದರೆ ನುಸಿಯೆಲ್ಲ ಕೂತ್ಕೊಳ್ತದಲ್ವಾ, ಹಾಳಾಗ್ತದೆ. ಇವಾಗ ಮಧ್ಯಾಹ್ನ ಮೂರು ಗಂಟೆ ಆಯಿತು. ಹಾಗೆ ಸ್ವಲ್ಪ ರೆಸ್ಟ್ ಮಾಡಿ ಎಲ್ಲ ಆಯಿತು. ಹಾಗೆ ಹಲಸಿನ ಹಣ್ಣನ್ನು ಹೇಗೂ ಕಟ್ ಮಾಡಿ ಇಟ್ಟಿದ್ದೇನೆ ಅಲ್ವಾ, ಸ್ವಲ್ಪ ಗಾರಿಗೆ ಮಾಡೋಣ ಅಂತೇಳಿ ಅಕ್ಕಿಯನ್ನು ನೆನೆ ಹಾಕಿದ್ದೇನೆ. ಸಿಂಪಲಾಗಿ ಇವಾಗ ಬೇಗನೆ ಗಾರಿಗೆ ಮಾಡ್ತೇನೆ. ಮನ್ವಿತಾ ಕೂಡ ಕಾಲೇಜಿಂದ ಬರುವಾಗ ತಿಂಡಿ ಕೂಡ ರೆಡಿ ಆಗ್ತದೆ. ಹಾಗೆ ಇವಾಗ ಬೇಗನೆ ಮಾಡ್ತೇನೆ. ಗಾರಿಗೆ ಮಾಡಲಿಕ್ಕೆ ಹಿಟ್ಟನ್ನು ಕಡ್ದೆಲ್ಲ ಆಯಿತು. ಹಾಗೆಯೇ ಇವಾಗ ಗಾರಿಗೆಯನ್ನು ಮಾಡ್ತಾ ಇದ್ದೇನೆ. ಹಾಲು ಕೊಡ್ದು ಬಂದಾದಮೇಲೆ ಇವಾಗ ಗಾರಿಗೆಯನ್ನು ಮಾಡ್ತಾ ಇದ್ದೇನೆ. ಬೇಗನೆ ಟೀ ಮಾಡಿ ಗಾರಿಗೆಯನ್ನು ತಿನ್ನೋದು. ನೋಡಿ, ಇವಾಗ ನಾನು ಟೇಸ್ಟ್ ನೋಡಿದೆ, ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಇದರ ಶಾರ್ಟ್ ವಿಡಿಯೋವನ್ನು ಮಾಡಿದ್ದೇನೆ, ಅಲ್ಲಿ ನೀವು ನೋಡ್ಬೋದು. ಹಾಗೆ ಇನ್ನು ಬೇಗನೆ ಟೀ ಮಾಡಿ ಗಾರಿಗೆಯನ್ನು ತಿಂತೇವೆ. ನಂದು ತಿಂಡಿ ಟೀ ರೆಡಿ ಆಗುವಾಗ ಮನ್ವಿತಾ ಕೂಡ ಕಾಲೇಜಿನಿಂದ ಬಂದಳು. ಹಾಗೆಯೇ ಇವಾಗ ತುಂಬ ಜೋರು ಮಳೆ ಕೂಡ ಸ್ಟಾರ್ಟ್ ಆಯಿತು. ಇನ್ನು ಬೇಗನೆ ನಾವು ಟೀ ಕುಡಿತೇವೆ. ಮಳೆ ನೋಡಿ ತುಂಬಾನೇ ಜೋರಾಗಿ ಸ್ಟಾರ್ಟ್ ಆಯಿತು. ಅದೇ ರೀತಿ ಗಾಳಿ ಕೂಡ ತುಂಬ ಜೋರಿದೆ. ತುಂಬ ಜೋರು ಗಾಳಿ ಬರ್ತಾ ಇದೆ ನೋಡಿ. ನಮ್ಮದು ತೊಂಡೆಕಾಯಿದು ಚಪ್ಪರ ಕೂಡ ಬಿದ್ದಿದೆ ಗಾಳಿಗೆ. ನಿನ್ನೆಯ ವ್ಲಾಗನ್ನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಬೆಳಗ್ಗೆದ್ದು ಇವಾಗ ಮಸಾಲವನ್ನು ಗ್ರೈಂಡ್ ಮಾಡಿ ಆಗಿದೆ. ಕುಂಬಳಕಾಯಿ ಹಾಗೂ ಚಿಕನ್ ಹಾಕಿ ಇವತ್ತು ಸಾರು ಮಾಡ್ತಾ ಇದ್ದೇನೆ. ಅದರ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಮಸಾಲ ಗ್ರೈಂಡ್ ಮಾಡಿ ಆಯಿತು. ಇನ್ನು ಬೇಗನೆ ಕುಂಬಳಕಾಯಿಯನ್ನು ಕಟ್ ಮಾಡಬೇಕು. ಹಾಗೆಯೇ ಚಿಕನನ್ನು ಕೂಡ ಬೇಯಿಸಲಿಕ್ಕೆ ಇಡಬೇಕು. ಇವಾಗ ಕುಂಬಳಕಾಯಿ ಹಾಗೂ ಚಿಕನ್ ಹಾಕಿ ಸಾರು ಮಾಡಲಿಕ್ಕೆ ನಾನಿಲ್ಲಿ ಹನ್ನೆರಡು ಒಣಮೆಣಸು, ಎರಡು ಟೀ ಸ್ಪೂನ್ ಕೊತ್ತಂಬರಿ, ಒಂದು ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ಮೆಂತೆ, ಒಂದು ತುಂಡು ಚಕ್ಕೆ ಹಾಗೂ ಸ್ವಲ್ಪ ಬಡಿಶೆಪ್ಪನ್ನು ತೊಗೊಂಡಿದ್ದೇನೆ. ಒಂದು ಅರ್ಧ ಸ್ಪೂನ್ನಷ್ಟಾಗುವಷ್ಟು, ಅರ್ಧ ಸ್ಪೂನ್ ಆಗುವಷ್ಟು. ಹಾಗೆ ಇದನ್ನು ಫ್ರೈ ಮಾಡ್ತೇನೆ ನಾನು, ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ತೇನೆ. ಹಾಗೆಯೇ ಇದಕ್ಕೆ ನೀರುಳ್ಳಿ ಬೆಳ್ಳುಳ್ಳಿಯನ್ನು ಕೂಡ ಹಾಕಲಿಕ್ಕಿದೆ, ಕಾಯಿ ತುರಿ, ಅರಸಿನ ಅದೆಲ್ಲ ಹಾಕಲಿಕ್ಕಿದೆ. ಇದನ್ನೊಮ್ಮೆ ಫ್ರೈ ಮಾಡಿ ಆದಮೇಲೆ ಮತ್ತೆ ಉಳಿದ ಇಂಗ್ರೀಡಿಯೆಂಟ್ಸನ್ನು ಫ್ರೈ ಮಾಡ್ತೇನೆ. ಸ್ವಲ್ಪ ಎಣ್ಣೆ ಹಾಕ್ತೇನೆ.
ನೋಡಿ, ಇವಾಗ ಇದು ಫ್ರೈ ಆಯಿತು, ಸಾಕು. ಜಾಸ್ತಿ ಫ್ರೈ ಮಾಡಬೇಕು ಅಂತೇನಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಕೊತ್ತಂಬರಿ ಎಲ್ಲ ಫ್ರೈ ಆದ ಒಳ್ಳೆ ಘಮ ಬರ್ತಾ ಇದೆ, ಇನ್ನು ತೆಗಿತೇನೆ. ಇವಾಗ ಅದಕ್ಕೆ ಅದೇ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ ನೀರುಳ್ಳಿ ಹಾಗೂ ಬೆಳ್ಳುಳ್ಳಿಯನ್ನು ಫ್ರೈ ಮಾಡ್ತೇನೆ. ಹಾಗೆಯೇ ಒಂದು ಐದು ಬೆಳ್ಳುಳ್ಳಿ ಎಸಳು, ಒಂದು ನೀರುಳ್ಳಿ ಹಾಗೂ ಐದು ಬೆಳ್ಳುಳ್ಳಿ ಎಸಳನ್ನು ತಗೊಂಡಿದ್ದೇನೆ, ಅದನ್ನು ಫ್ರೈ ಮಾಡ್ತೇನೆ. ಈ ಕಡೆ ಮಸಾಲವನ್ನು ಫ್ರೈ ಮಾಡ್ತಾ ಇದ್ದ ಹಾಗೆ ಇನ್ನೊಂದು ಕಡೆ ನಾನಿಲ್ಲಿ ತುಪ್ಪವನ್ನು ಮಾಡ್ತಾ ಇದ್ದೇನೆ. ಹಾಗೆ ಇವಾಗ ತುಪ್ಪ ರೆಡಿ ಆಗ್ತಾ ಬಂತು. ಅದಕ್ಕೆ ಎರಡು ವೀಳ್ಯದೆಲೆಯನ್ನು ಹಾಕ್ತೇನೆ. ಇಲ್ಲಿ ನೀರುಳ್ಳಿ ಫ್ರೈ ಆಯಿತು, ಇದಕ್ಕೇನೆ ಕಾಯಿ ತುರಿ ಹಾಕ್ತೇನೆ. ಇಲ್ಲಿ ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದು ತಗೊಂಡಿದ್ದೇನೆ, ಅದನ್ನು ಹಾಕಿದ್ದೇನೆ. ಇನ್ನು ಇದನ್ನು ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ಇದಕ್ಕೇನೆ ಸ್ವಲ್ಪ ಅರಸಿನವನ್ನು ಕೂಡ ಹಾಕ್ತೇನೆ. ಸ್ವಲ್ಪ ಘಮ ಬಂದರೆ ಸಾಕು, ಜಾಸ್ತಿ ಫ್ರೈ ಮಾಡಬೇಕು ಅಂತಿಲ್ಲ. ಇದಕ್ಕೆ ನಾವು ಕುಂಬಳಕಾಯಿಯನ್ನು ಕೂಡ ಹಾಕ್ತೇವೆ ಅಲ್ವಾ, ಹಾಗಾಗಿ ಜಾಸ್ತಿ ಫ್ರೈ ಮಾಡಬೇಕು ಅಂತಿಲ್ಲ. ನೋಡಿ, ಕಾಯಿ ತುರಿ ಹಾಗೂ ಈ ಮಸಾಲವನ್ನೆಲ್ಲ ಫ್ರೈ ಮಾಡಿ ಆಯಿತು. ಇದನ್ನು ಗ್ರೈಂಡರಿಗೆ ಹಾಕ್ತೇನೆ. ಇದಕ್ಕೇನೆ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತೇನೆ.
ನೋಡಿ, ಮಸಾಲ ಕೂಡ ಗ್ರೈಂಡ್ ಆಗ್ತಾ ಬಂತು. ಮೊದಲಿಗೆ ನಾನಿವಾಗ ಚಿಕನನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಹಾಗಾಗಿ ಇಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕಿದ್ದೇನೆ. ಅದಕ್ಕೆ ಒಂದು ನೀರುಳ್ಳಿಯನ್ನು ಕಟ್ ಮಾಡಿ ಹಾಕ್ತೇನೆ. ಒಂದು ಒಂದು ಕಾಯಿ ಮೆಣಸು ಹಾಗೂ ಒಂದು ತುಂಡು ಶುಂಠಿಯನ್ನು ಕಟ್ ಮಾಡಿದ್ದೇನೆ, ಅದನ್ನು ಹಾಕ್ತೇನೆ. ಇದನ್ನು ಇನ್ನು ಸ್ವಲ್ಪ ಫ್ರೈ ಮಾಡಿ ಇದಕ್ಕೆ ಚಿಕನನ್ನು ಹಾಕೋದು. ನೋಡಿ, ಇಲ್ಲಿ ಒಂದು ಅರ್ಧ ಕೆ ಜಿ ಆಗುವಷ್ಟು ಚಿಕನ್ ಇದೆ. ಇದು ಟೈಸನ್ ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ.
ಇದಕ್ಕೆ ಸ್ವಲ್ಪ ಅರಸಿನ ಹಾಕ್ತೇನೆ. ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರು ಕೂಡ ಹಾಕ್ತೇನೆ. ಯಾಕೆಂದರೆ ಇದು ಟೈಸನ್ ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಹಾಗಾಗಿ ಒಂದು ಗ್ಲಾಸ್ ನೀರು ಹಾಕಿ ಬೇಯಿಸ್ತೇನೆ. ಹಾಗೆಯೇ ಇದಕ್ಕೆ ಒಂದು ಅರ್ಧ ಲಿಂಬೆ ಹುಳಿಯನ್ನು ಕೂಡ ಹಿಂಡಿ ಹಾಕ್ತೇನೆ. ಟೈಸನ್ ಮಾಂಸ ಯಾವಾಗಲೂ ಗಟ್ಟಿ, ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಹೆಚ್ಚಾಗಿ ಇದು ಗಟ್ಟಿ ಇರ್ತದೆ, ಆದರೆ ಸ್ವಲ್ಪ ಸಾಫ್ಟಾಗಿ ಬೇಯಬೇಕು ಅಂದರೆ ಇದಕ್ಕೆ ಲಿಂಬೆ ಹುಳಿ ರಸವನ್ನು ಹಾಕಬೇಕು. ಇದು ನಮಗೆ ಒಬ್ಬರು ಹೇಳಿಕೊಟ್ಟ ಟ್ರಿಕ್ಸ್. ಇದು ಮೊನ್ನೆ ವರ್ಕೌಟ್ ಆಗಿದೆ. ಮೊನ್ನೆ ಚಿಕನ್ ಸುಕ್ಕ ಮಾಡುವಾಗ ನಾನು ಲಿಂಬೆ ಹುಳಿ ರಸ ಹಾಕಿದ್ದೆ, ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಹಾಗಾಗಿ ಇವಾಗ ಒಂದು ಚಿಕ್ಕ ಲಿಂಬೆ ಹುಳಿಯ ರಸವನ್ನು ಹಾಕ್ತೇನೆ. ಇಲ್ಲಿ ನಾನು ಸಣ್ಣ ಲಿಂಬೆ ಹುಳಿ ಆದ ಕಾರಣ ಇಡೀ ಲಿಂಬೆ ಹುಳಿಯ ರಸವನ್ನು ಹಾಕ್ತೇನೆ. ಇವಾಗ ಎಲ್ಲವನ್ನು ಹಾಕಿ ಆಯಿತು. ಇನ್ನು ಇದು ಚೆನ್ನಾಗಿ ಬೇಯಲಿ. ಹಾಗೆ ಮಿಷಿನ್ ಹಿಡ್ದಾಯಿತು. ಬಿದ್ದ ಹುಲ್ಲನ್ನೆಲ್ಲ ರಾಶಿ ಮಾಡಿ ಬುಡಕ್ಕೆ ಇಡ್ತಾ ಇದ್ದಾರೆ ನೋಡಿ. ಇಲ್ಲೆಲ್ಲ ತುಂಬ ಹುಲ್ಲಿತ್ತು, ಎಲ್ಲವನ್ನು ತೆಗೆದರು ನೋಡಿ. ಇದು ಗಜನಿಂಬೆಯದ್ದು ಗಿಡ, ಕಳೆದ ಸಾರಿ ನೆಟ್ಟದ್ದು ಒಂದು ಗಜನಿಂಬೆ ಆಗಿದೆ. ಅಲ್ಲಿ ದನದ ಹಟ್ಟಿಯ ಹಿಂಭಾಗದಲ್ಲಿತ್ತು ಗಿಡ, ಅದರಿಂದ ಚಿಕ್ಕ ತುಂಡು ಕಸಿ ಮಾಡಿ ಇಲ್ಲಿ ತಂದು ನೆಟ್ಟದ್ದು. ಅಲ್ಲಿ ಅದು ತೆಗೆದದ್ದು, ಅಲ್ಲಿ ತುಂಬಾ ಆಗ್ತಿತ್ತು. ಆದರೆ ಇದು ಒಂದು ವರ್ಷ ಆಯ್ತಷ್ಟೇ ನೆಟ್ಟು, ಇನ್ನು ಬರುವ ವರ್ಷ ತುಂಬಾ ಆಗ್ಬೋದು. ಈ ಸಲ ಒಂದೇ ಆದ್ದು ನೋಡಿ, ಎಷ್ಟು ದೊಡ್ಡದಾಗಿ ಬೆಳೆದಿದೆ. ಮೊನ್ನೆ ನಾನು ಒಂದು ಮೆಣಸನ್ನು ನಿಮಗೆ ತೋರಿಸಿದ್ದೆ, ಹಣ್ಣಾಗುವಾಗ ಯಾವ ಕಲರ್ ಬರ್ತದೆ ಗೊತ್ತಿಲ್ಲ ಅಂತ. ನೋಡಿ ಎಷ್ಟು ಚೆನ್ನಾಗಿರುವ ಕಲರ್ ಬಂದಿದೆ ನೋಡಿ. ತುಂಬಾ ಖುಷಿ ಆಗ್ತದೆ ಮೆಣಸು ನೋಡುವಾಗ. ನಾರ್ಮಲ್ ಮೆಣಸಿನ ಥರನೇ ಕಲರ್ ಬಂದಿದೆ, ರೆಡ್ ನೋಡಿ. ಹಣ್ಣಾಗುವಾಗ ಈ ಥರ ಇದೆ, ಹಣ್ಣಾದ ಮೇಲೆ ಇಷ್ಟು ಕೆಂಪಾಗ್ತದೆ ನೋಡಿ. ತುಂಬಾ ಒಂದು ನೋಡಲಿಕ್ಕೇ ಖುಷಿ ಆಗ್ತದೆ. ಯಾರೋ ಕಮೆಂಟ್ ಮಾಡಿದರು ಇದನ್ನು ಪಲ್ಯ ಮಾಡುವಾಗ ಯೂಸ್ ಮಾಡ್ಬೋದು ಅಂತೇಳಿ. ನೋಡಬೇಕು, ಇನ್ನೊಮ್ಮೆ ಪಲ್ಯ ಮಾಡುವಾಗ ಹಾಕಬೇಕು ನೋಡಿ. ಇವಾಗ ಚಿಕನ್ ಬೆಂದಿದೆ, ಅರ್ಧ ಗಂಟೆ ಆಯ್ತು ಇಟ್ಟು. ಇವಾಗ ಇದು ನೋಡಿ ಸಾಫ್ಟಾಗಿದೆ, ಲಿಂಬೆ ಹುಳಿ ಹಾಕಿದ ಕಾರಣ ಸಾಫ್ಟಾಗಿದೆ. ಇವಾಗ ಇದಕ್ಕೆ ಕುಂಬಳಕಾಯಿಯನ್ನು ಹಾಕ್ತೇನೆ. ಸ್ವಲ್ಪ ದೊಡ್ಡ ತುಂಡು ಮಾಡಿದ್ದೇನೆ, ಬೇಗನೆ ಬೇಯ್ತದೆ ಇದು. ನೋಡಿ, ಮಸಾಲ ಕೂಡ ರೆಡಿಯಾಗಿದೆ. ಇನ್ನು ಇದನ್ನು ಹಾಕ್ತೇನೆ. ಬೆಂದಿದೆ ನೋಡಿ, ಬೇಗನೆ ಬೇಯ್ತದೆ. ಇವಾಗ ಮಸಾಲವನ್ನು ಹಾಕ್ತೇನೆ.
ನೋಡಿ, ನೀರನ್ನು ಹಾಕಿ ಎಷ್ಟು ತೆಳು ಮಾಡಿಟ್ಟಿದ್ದೇನೆ. ಇನ್ನು ಇದಕ್ಕೆ ಒಂದು ಚೆನ್ನಾಗಿ ಕುದಿ ಬಂದರೆ ಕುಂಬಳಕಾಯಿ ಚಿಕನ್ ಸಾರು ರೆಡಿ ಆಗ್ತದೆ. ಸಾರು ರೆಡಿ ಆಯಿತು. ಇನ್ನು ಇದನ್ನು ಕೆಳಗಿಡ್ತೇನೆ.
ಇದು ನೋಡಿ ಒಂದು ಜ್ಯುವೆಲ್ರಿ ಬಾಕ್ಸ್, ತುಂಬಾ ಕ್ಯೂಟಾಗಿದೆ, ಸಣ್ಣದಾಗಿ. ಹಾಗೆ ಬರ್ಡೇಗೆ ಗಿಫ್ಟ್ ಮಾಡೋಣ ಅಂತೇಳಿ ಇದೊಂದು ಜ್ಯುವೆಲ್ರಿ ಬಾಕ್ಸನ್ನು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದೆವು. ಹಾಗೆ ಇದು ಇವಾಗ ಬಂದಿದೆ. ಹಾಗೆ ಇದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೇವೆ. ನೋಡಲಿಕ್ಕೇ ತುಂಬ ಖುಷಿಯಾಗಿದೆ. ಅದೇ ರೀತಿ ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ನೋಡಿ ಒಳಗಡೆ ಈ ಥರ ಇದೆ. ಸೈಡಲ್ಲಿ ರಿಂಗ್ಸ್ ಇಡ್ಬೋದು, ಇಯರಿಂಗ್ಸ್ ಇಡ್ಬೋದು. ಹಾಗೆ ಇಲ್ಲಿ ಹೋಲಿರುವ ಕಡೆ ಸಣ್ಣ ಸಣ್ಣ ಕಿವಿಯ ಓಲೆಗಳನ್ನು ಇಡಲಿಕ್ಕಾಗ್ತದೆ. ಹಾಗೆಯೇ ಮಧ್ಯಭಾಗದಲ್ಲಿ ಇನ್ನೊಂದು ಸೈಡಲ್ಲಿ ಚೈನ್ಗಳನ್ನು ಇಡಲಿಕ್ಕೆ ಕೂಡ ಜಾಗ ಇದೆ. ಹಾಗೆ ನೋಡಿ ಈ ಥರ ಇದೆ. ತುಂಬಾ ಖುಷಿ ಆಯಿತು ನನಗೆ ನೋಡಿ. ಗಿಫ್ಟ್ ಕೊಡಲಿಕ್ಕಂತೂ ಸೂಪರ್ ಅಂತ ಹೇಳ್ಬೋದು. ನಿಮ್ಗೆ ಯಾರಿಗಾದರೂ ಬರ್ಡೇಗೆ ಗಿಫ್ಟ್ ಕೊಡಲಿಕ್ಕಿದ್ರೆ ಈ ಥರದ ಒಂದು ಕ್ಯೂಟಾದ ಜ್ಯುವೆಲ್ರಿ ಬಾಕ್ಸನ್ನು ಯಾರಿಗಾದರೂ ಗಿಫ್ಟ್ ಕೊಡಿ, ಎಲ್ಲರಿಗೂ ಇಷ್ಟ ಆಗ್ಬೋದು. ನೋಡಿ ಇಲ್ಲಿ ಈ ಥರ ಚಿಕ್ಕ ಚಿಕ್ಕ ಚೈನ್ಗಳನ್ನು ಕೂಡ ಈ ಥರ ಸಿಕ್ಕಿಸಿಕೊಂಡು ಆ ಪಾಕೆಟ್ನೊಳಗೆ ಇಡ್ಬೋದು. ನೋಡಿ, ಐದು ಹುಕ್ಸ್ ಇದೆ, ಐದು ಚೈನನ್ನು ಇಡ್ಬೋದು. ಈ ಒಂದು ಚಿಕ್ಕದಾದ ಜ್ಯುವೆಲ್ರಿ ಬಾಕ್ಸ್ ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೆ ಕೂಡ ಇಷ್ಟ ಆಗಿರ್ಬೋದಲ್ವಾ? ಹಾಗೆಯೇ ಇವತ್ತಿನ ಒಂದು ಚಿಕ್ಕ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.